ಕಾಯಿ ಗೈಸ್, ಶೋಕ್ ಕಾಯಿಡು ಕೆಂಪು ಕಲರ್ ಬರೋಡು. ಕೆಂಪು ಕಲರ್ ಮೆತ್ತಕ್ಕೆ ದೆತ್ತದ ಎನ್ನಕ ನಮಕ್ ಮುಳ್ಳು ಪೊರ್ಚಿ ಲಾಯ್ಕ್ ಮುಳ್ಳು ದೆತ್ತದು ಸಪ್ರೇಟ್ ದಿನ. ಗ್ಯಾಸ್ ರಪ್ಪ ಆಪುಂಡು, ದಿಕ್ಕೆಲ್ಲ ಮಸ್ತ್ ಟೈಮ್ ದೆತ್ತೊಂಡು. ಹಾಯ್ ಗೈಸ್, ಎಂಚುಲ್ಲರು? ಹುಷಾರುಲ್ಲರ? ಚಾ ಪರಿಯರ? ತಿಂಡಿ ದಾದ? ಇನಿತ ರೆಸಿಪಿ ದಾದ ಪಂಡ ಕುಟ್ಟೆಂಜಲ್ದ ಉಪ್ಪಡೆಂಚ ಮಲ್ಪುನ್ ತೂಕ ಗೈಸ್. ತುಲೆ they ಕೆಲ ಕೊಡು ಕುಟ್ಟೆಂಜಲ್ ಪನ್ಪೆರೆ, ಅಂಜಲ್ ಪನ್ಪೆರೆ, ಏನ ಕರೆಕ್ಟ್ ಅದು ಪನ್ಪೆರೆ ಇಂಕ್ಲ ಗೊತ್ತುಜ್ಜಿ. ಇಂಚ ಮಾಸ ಇತ್ತಿನ ಮೀನಾವಡು ತುಲೆ. ಇಂಚ ಬಂಗುಡೆ ಬೂತಾಯಿ ಓಲ ಅಪ್ಪುಜಿ, ಕುಟ್ಟೆಂಜಲೇ ಮೀನಾವಡು ಅಂಜಾಲ್ ತುಲೆ. ತೋಜಿನತ್ತೆ ಗೈಸ್? ಗೊತ್ತಾಜಿನ ಕಮೆಂಟ್ ಕೇಳ್ನೆ. ಕರೆಕ್ಟ್ ವೀಡಿಯೋ ತೂಲೆ, ಬೊಕ್ಕ ಗಡಿಬಿಡಿ ಮಲ್ಪೊಚ್ಚಿ. ವೀಡಿಯೋ ತೂನ ನಿಕ್ಲೆ ಗೊತ್ತಾಪ್ಜಾನೆ ಏನ ಪಾಡೆ ಏನ ಪಾರ್ದಜಿನ ಗೊತ್ತಾಪುಜತೆ. ಐಕ್ಕೋಸ್ಕರ ಗೊತ್ತಾಯ್ಜಿನ ಕಮೆಂಟ್ ಕೇಳ್ನೆ. ಪೂರ ವೀಡಿಯೋ ತೂದು ಸಪೋರ್ಟ್ ಮನ್ಪಂಚಿನ ಲೈಕ್ ಕೊರ್ಪುನ ಮರಪೊಚ್ಚಿ. ಎನ್ನ ಚಾನಲ್ ಫಸ್ಟ್ ಟೈಮ್ ವಿಸಿಟ್ ಮಲ್ತನ ಸಬ್ಸ್ಕ್ರೈಬ್ ಮಲ್ಪುನ ಮರಪೊಚ್ಚಿ. ಏನು ಪೂರ ಪೊಡಿ ಪಾಡು ತುಕ್ಕ ಗೈಸ್. ಫಸ್ಟಿಗೆ ಖಾರದ ಪೊಡಿ ಪಾಡ್ಗ, ಐದು ಬೊಕ್ಕ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಅಂಚನೆ ಮಂಜಲ್ದ ಪೊಡಿ, ಅದಕ್ಕೆ ಲಿಂಬೆತ ಪುಳಿ ಜ್ಯೂಸ್ ಬೋಡು, ಲಿಂಬೆ ಜ್ಯೂಸ್ ಬೋಡು. ಈತ್ ಪೂರ ಮಿಕ್ಸ್ ಮಲ್ತು ಒಂತೆ ಪೊರ್ತು ಫ್ರಿಜ್ ದೀಯೊಡು. ಇದಕ್ಕೆ ಎಣ್ಣೆಡ್ ಫ್ರೈ ಮಲ್ಪೊಡು. ಎಂಚಂದ್ ಬೊಕ್ಕ ತುಕ್ಕ ಹೊರ ಮಸಾಲ ರೆಡಿ ಮಲ್ಪುಗ. ಮಸಾಲ ಪಾಡ್ಗ ಗೈಸ್. ಚೂರು ಮಂಜಲ್ದ ಪೊಡಿ, ಮಂಜಲ್ದ ಪೊಡಿ ಪಾಡೊಂದುಲ್ಲೆ. ಅಂಚನೆ ಉಪ್ಪು ಪಾಡ್ರುಂಡು. ರುಚಿಗೆ ತಕ್ಕ ತುಪ್ಪು, ಏ ರುಚಿಗೆ ತಕ್ಕ ತುಪ್ಪು. ಪಂಡ ಮೀನು ಏತುಂಡು ತೂಲೆ, ಎನ್ನ ಎಲ್ಲೆ ಬಾಲ್ಡ್ ಒಂಜಿ ಬಾಲ್ದಾತ್ ಮೀನುಂಡು. ಐಕ್ಕೋಸ್ಕರ ಒಂತೊಂತೇನೆ, ನೆಕ್ ಜಾಸ್ತಿ ಮಸಾಲೆ ಬೋಡೊಂದು ಇಜ್ಜಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಪಾಡ್ಗ. They ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಪಾಡೊಂದುಲ್ಲೆ ಒಂತೆ ಒಂದು ಚಮಚದಾಯ್ತು. ಅಂಚೆಂತ ಖಾರದ ಪೊಡಿ ಒಂಜಿ ಎರಡು ಚಮಚ, ಮೂಜಿ ನಾಲ್ಕು ಮೂಜೆ ಚಮಚ ತುಂಡು, ನಾಲ್ಕು ಚಮಚ ಫುಲ್ ಇಜ್ಜಿ. ಎಡ್ಡೆಂತ ಮಸಾಲ ನೀರು ಪಾಡ್ರೆಜ್ಜಿ ಓವ ಕಾರಣಕ್ಕೂ.
ಏಳು ಸ್ಪೂನ್ ಪಾಡಿಯೆ ಯಾವು ದಾದ ಅನ್ಕೊಡು ಬಂಡ ಲಿಂಬೆ ಪುಳಿ ಅರ್ಧ ತಂದೆ ಈಗ ಇಂಚಿನ ಇತ್ತಿನ ಮಸ್ತ್ ಎಡ್ಡೆ ನಮಕ್ ಜ್ಯೂಸ್ ಬೋಡಾತ. ಒಂಜಿ ಅರ್ಧತ ಫುಲ್ ಜ್ಯೂಸ್ ಪಾಡಿಯೆ. ಅಂಚೆ ಮುಳು ಮಸಾಲಾಗ್ ಬೆಚ್ಚ ನೀರು ಪಾಡ್ದು ಮುಂಚಿ ದಿತ್ತೆದಲ್ಲಿ ಏತ್ ಬೋರ್ಡ್ ನಿಕ್ಲೆ ಖಾರ ಗಾತ ತೂದು ದೆತ್ತೊನ್ಲೆ. ಯಾನ್ ಒಂತೆ ಒಂತೆ ಮುಂಚಿ ಈತ್ ಬೆಚ್ಚ ನೀರು ಪಾಡ್ದು ಇತ್ತೆ. ಮತ್ತು ಪೇಸ್ಟ್ ಮಲ್ಪರುಂಡು. ಮಿಕ್ಸ್ ಮಲ್ಪ ನೋಡು. ನೀರು ಪಾಡ್ರೆಜ್ಜಿ, ನೀರು ಪಾಡೊಚ್ಚಿ. ಇಂಚ ಮಿಕ್ಸ್ ಮಲ್ತರೋಡು ಕರೆಕ್ಟ್ ಆದ್. ಮಿಕ್ಸ್ ಮಲ್ತೆ ತಲೆ ಮಿಕ್ಸ್ ಮಲ್ತೆ. ನೀರು ಪಾಡ್ರೆಜ್ಜಿ, ನೀರು ಪಾಡಂದೇನು ಮಿಕ್ಸ್ ಮಲ್ಪೊಡು. ನಿಕ್ಲೆಗ್ ಏತ್ ಬೀದ್ನೆ ತಂದರು ಐತಂತ ತೂದು ಮಸಾಲೆ ತೊಗೊಂಡಾಪುಂಡು. ಯಾನು ಒಂಜಿ ಬಾಲ್ ದೆತ್ತಿನೆಟ್ ಕಿನ್ಯ ಬಾಲ್ಡ್ ಒಂಜಿ ಬಾಲ್ ಉಂಡು ಮೀನು. ಬೊಕ್ಕ ಫ್ರೈ ಮಲ್ತಗ ನೆತ್ತ ಮುಳ್ಳು ಪೂರ ದೆಪ್ಪರೆ ಉಂಡು. ನೆಕ್ಕುಡ ಬೇತೆ ಮಸಾಲೆ ಪಾಡ್ರೆ ಉಂಡು. ಬೊಕ್ಕ ತೂಕ ಗೈಸ್ ತುಲೆ. ಹ್ಞೂ ಕರೆಂಟ್ ಇಜ್ಜಿ ಅಂಚ ಚೂರು ಕ್ಲೀನ್ ಆದ್ ತೋಜೊಂದಿಜ್ಜಿ ಅಂದ್ ಗೊತ್ತಾಯ್ಚಿನ ಕಮೆಂಟ್ರಿ ಮಿಕ್ಸ್ ಮಲ್ತಿತ್ತೆ ಕಡೆ ಗೈಸ್. ಇತ್ತೆ ಎಣ್ಣೆಡ್ ಫ್ರೈ ಮಲ್ಪುಗ. ಗ್ಯಾಸ್ಲ ಕೋಡೆ ನೈಟೇ ಕೈ ಕೊರ್ತುಂಡು ಮಾರ್ರೆ. ಇದು ಇನಿ ಹಸ್ಬೆಂಡ್ ಕೆಲಸ ಪೋನ ಪತ ಬೇರಿನೆ ಚ ಬಯ್ಯಡ್ ಬಣ್ಣ ಗ್ಯಾಸ್ ಪತರ್ವೇರು. ಆನ್ಲೈನ್ ಬುಕಿಂಗ್ ಮಲ್ತೆರ್ಗೆ ಕೋಡೆ ಕೋಡೆ ನೈಟೇ ಕೈ ಕೊರಡ ಗ್ಯಾಸ್ ತಿಕ್ಕಿಳು ಏರು ಮಾರೆ. ಸೂ ಮಲ್ಪುನ ಸೂ ಮಲ್ತ್ ಮಲ್ತೇ ಸಾಕಪ್ಪುಂಡು. ಕಾಯೊಂದುಂಡು ಎಣ್ಣೆಗೆ ಪಾಡ್ಗ ಇಂಚ ಪಾಡು. ಜಾಗ್ರತೆಡ್ ಎಣ್ಣೆಡ್ ಫ್ರೈ ಮಲ್ತೊನೊಡು.
ಕೆಂಪು ಕಲರ್ ಬರೋಡು, ಕೆಂಪು ಕಲರ್ ಬತ್ತಿ ಬೊಕ ಎತ್ತುಂಡಾಂಡ್. ಕಾಯಿ ನನಗೆ ಶೋಕ್ ಕಾಯಿಡು ಕೆಂಪು ಕಲರ್ ಬರೋಡು. ಕೆಂಪು ಕಲರ್ ಮೆತ್ತಕ್ಕೆ ದೆತ್ತದ ಎಂದಕ ನಮಕ್ ಮುಳ್ಳು ಪೊರ್ಚಿ ಲಾಯ್ಕ್ ಮುಳ್ಳು ದೆತ್ತದು ಸಪ್ರೇಟ್ ದಿನ್ನಾಂಡ್. ಗ್ಯಾಸ್ ನಮಕ್ ರಪ್ಪ ಆಪುಂಡು, ದಿಕ್ಕೆಲ್ಡಂಡ ಮಸ್ತ್ ಟೈಮ್ ದೆತ್ತೊಂಡತ್ತ ಗೈಸ್. ಆವಡ್ತಲೆ ಕೆಂಪು ಕಲರ್ ಬೈದಿನತ್ತದೆ ಫ್ರೈ ಆಡು. ಫ್ರೈ ಅಂದಕ ದೆಪ್ಪೊಡು. ಐದೊಕ್ಕಿತ ಅರಪ್ಪಡು ಅಂತೆ ಆಯ್ತು. ಮುಳ್ಳು ಪೂರ ದೆತ್ತದು ಕ್ಲೀನ್ ಮಲ್ಪಡತ್ತೆ ಗೈಸ್ ಇತ್ತದ ಅರಪ್ಪಡು. ಅಂಚನೆ ಐಕ್ ಮಸಾಲ ಏನಿತ್ತಂಡ ಒಂದು ಚಮಚ ಕೊತ್ತಂಬರಿ, ಒಂದು ಚಮಚ ಜೀರ್ದರಿ, ಅರ್ಧ ಚಮಚದಾತ ಮೆತ್ತೆ ಡ್ರೈ ರೋಸ್ಟ್ ಮಲ್ತದು ಪೊಡಿ ಮಲ್ತದು ಮಿಕ್ಸ್ಡ್ ರೆಡಿ ಮಲ್ತಿತ್ತೆ ಗೈಸ್. ಅಂಚನೆ ಮುಂಚಿದ ಪೇಸ್ಟ್ ಮಲ್ತ್ ರೆಡಿ ಮಲ್ತಿತ್ತೆ ಅರಪ್ಪಡು. ಮತ್ತೆ ಬೆಳ್ಳುಳ್ಳಿ ಅಂಚನೆ ಬೇರೆ ಸೊಪ್ಪು ರೆಡಿ ಮಲ್ತೊಂದುಲ್ಲೆ ಬಲೆ ಪೋಯ್. ಬೆಳ್ಳುಳ್ಳಿ ತಂದೆ ಲಿಂಚ ಬೆಳ್ಳುಳ್ಳಿ ಅಂಚನೆ ಮಂಜಲ್ ಪೊಡಿ, ಜೀರ್ದರಿ ಪೊಡಿ, ಕೊತ್ತಂಬರಿ ಪೊಡಿ, ಮೆತ್ತೆ ಪೊಡಿ. ನಿಕ್ಲೆ ಏತದೆ ತೊಂದರೆ ಆತು ಮಿಂತಲೆ ನಾನು ಒಂತೆ ತಂದೆ ಒಂದೊಂದು ಚಮಚದ ಆತು ಪೂರ. ಅಂಚನೆ ಮುಳ್ಳು ಬೇವಿರ ರೆಡಿ ಮಲ್ತಿತ್ತೆ, ಗ್ರೈಂಡ್ ಮಲ್ತಿತ್ತೆ ಮುಂಚೆ ಕಡ್ತ ಚಪ್ಪ ಐತೆ ಗ್ರೈಂಡ್ ಮಲ್ತಿತ್ತೆ ಗೈಸ್. ಅಂಚನೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ರುಚಿಗೆ ತಕ್ಕ ಉಪ್ಪು ಬರೀ ಪೋಯ್ ರೆಡಿ ಮಲ್ಪುಗ ರಪ ರಪ. ಬೆಳ್ಳುಳ್ಳಿ ಬಾಡಿಯೆ ತೆಬ್ಬು ಕಾಯಿ ಮುಂಚಿ ಇಷ್ಟ ಎತ್ತನ ಕಾಯಿ ಮುಂಚಿಲ ಪಾಡೋಲಿ. ಶುಂಠಿ ಬೆಳ್ಳುಳ್ಳಿ ಅಂಚನೆ ಬೇರೆ ಸೊಪ್ಪು ಪೂರ ಪಾಡ್ಗ. ಬೇರೆ ಸೊಪ್ಪು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಪೂರ ಪಾಡಿಯೆ, ಪೊಡಿ ಮಲ್ತಿತ್ನಲ್ಲ ಪಾಡಿಯೆ. ತೆನೆ ಪಾಡ್ಗ, ಗ್ರೈಂಡ್ ಮಲ್ತಿತ್ನ ಪಾಡ್ಗ. ಚೆಕ್ ಮಲ್ಪಲೆ. ಉಂದು ಲಾಯ್ಕ್ ಕೊದ್ಯೋಡು. ಬೊಕ ಸ್ಟಿಕ್ ದಿಯರ ಆಪುಜಿ, ಕೈಟೆ ಪತ್ತೊಂಡ ಆಪುಂಡು. ತಿರ್ತ್ ದೀಪ್ಲಕ ಇಜ್ಜಿ ಎನ್ನ ಮಗನ ಉಪದ್ರವ ಮುಲ್ಲ ಒಂದಿಜ್ಜಿ. ಕೈಟೇ ಪತ್ತೊಂದು ಒಂಜಿ ಕೈಟ್ ಮಿಕ್ಸ್ ಮಲ್ತೊಂಡ ಆಪುಂಡು. ಉಪ್ಪು ಖಾರ ಚೆಕ್ ಮಲ್ಪಲಿತ್ತೆ ನಾಲ್ಕಿತ್ತೆ ಕೊದ್ಯಾಡು.
ಪಂಡ ಮೀನ್ದ ಉಪ್ಪಡ್ ಕೆಲ ಜನಕ್ ಗೊತ್ತಿಪ್ಪುಂಡತೆ ಗೈಸ್, ಕೆಲ ಜನಕ್ ಗೊತ್ತಿಪ್ಪುಜಿ. ಫ್ರಿಜ್ ಮಸ್ತ್ ಟೈಮ್ ಮುಟ್ಟ ದೀಯರೆ ಆಪುಂಡು. ಇಂಚ ಟ್ರೈ ಮಲ್ಪುಲೆ ಮೀನ್ದ ಉಪ್ಪಾಡು. ಎನ್ನ ಮಗನೊಂಚೂರು ವಾಯ್ಸ್ ಕೇನೊಂದುಂಡು. ಐತೆ ಜೇದಿಜಿ ಇಂಚ ವೀಡಿಯೋ ಮಲ್ಪುನಗ ಎನ್ನೊಟ್ಟಿಗೆ ಇಪ್ಪತ್ತೆ ಅಂಚ ಆಯನನೇ ಆಯನ ಬಾಸೆಡ್ ಪಾತೆರೊಂದುಲ್ಲೆ. ಮಲ್ತಿತ್ತೆ ಮುಳ್ಳು ಪೂರ ದೆತ್ತ್ ಕ್ಲೀನ್ ಮಲ್ತ್ ಕಿನ್ನಿ ಕಿನ್ನಿ ಕಟ್ ಮಲ್ತಿತ್ತೆ. ಉಪ್ಪು ಖಾರ ಚೆಕ್ ಮಲ್ತೆ, ಕರೆಕ್ಟ್ ಉಂಡು ಉಪ್ಪುಲ ಖಾರಲ. ಮಿಕ್ಸ್ ಮಲ್ಪುಗ, ಮಿಕ್ಸ್ ಮಲ್ತೊನ್ಗ. ಇತ್ತೆ ಪುಳಿ ಪಾಡ್ಗ, ಪುಳಿ ಜ್ಯೂಸ್ ಪಾಡ್ಗ, ಲಿಂಬೆ ಪುಳಿತ. ವೆನಿಗರ್ ಇತ್ತಿನ ವೆನಿಗರ್ಲ ಪಾಡೊಲಿ, ಯಾನ್ ಲಿಂಬೆ ಪುಳಿ ಪಾಡೊಂದುಲ್ಲೆ. ವೆನಿಗರ್ ಇತ್ತಿನ ಮಸ್ತ್ ಎಡ್ಡೆ, ವೆನಿಗರ್ ಇಜ್ಜಿಂಡ ಲಿಂಬೆ ಪುಳಿ ಪಾಡ್ಲೆ. ತುಂಡು ಪಾಡೊಂದುಲ್ಲೆ. ಅಲ್ಪ ಕ್ಲಿಯರ್ ತೋಜಿಂದ್ ಈತ್ ಮಲ್ಲ ಕೊಡು ಮಿಕ್ಸ್ ಮಲ್ಪುನಗ ಈತ್ ಮಲ್ಲ ಕಟ್ ಮಲ್ತುಂಡು ಪಾಡ್ದೆ. ಇತ್ತೆಲ ಇತ್ತು ಈತ್ ಮಲ್ಲ ಕಟ್ ಮಲ್ತಿದ್ನ ಜ್ಯೂಸ್ ಪಾಡ್ಕನ ಇತ್ತ ಪಾಡ್ಗ. ಲಿಂಬೆದ ಪಾಡಿ ಬೊಕ್ಕ ಮಿಕ್ಸ್ ಮಲ್ತೊಂದು ಲಾಯ್ಕ್ ಗಟ್ಟಿ ಆದ್ ಒಂತೆ ಗಟ್ಟಿ ಆವೊಡು. ತೆಲಿ ಇಷ್ಟಿತ್ನ ತೆಲಿದಿಲೆ ಗಟ್ಟಿ ಆದ್ ಮಿತ್ತ್ ಎಣ್ಣೆ ಬರೊಡು ಕರೆಕ್ಟ್ ಆಂಡ ಲೆಕ್ಕ. ಉಪ್ಪಾಡು ಮೀನ್ದ ಉಪ್ಪಾಡು. ಗ್ಯಾಸ್ ಮೀಡಿಯಂ ದಿಲೆ, ದಿಕ್ಕೆಡ್ಲತ್ತೆ ಮೀಡಿಯಂ ದಿಯೋಡು, ಉರಿ ಜಾಸ್ತಿ ಫಾಸ್ಟ್ ದಿಯೊಡ್ಚಿ. ಉಪ್ಪುಲ ಖಾರ ಪುಳಿ ಇದು ಕರೆಕ್ಟ್ ಬೋಡು ಉಪ್ಪಾಡುಗು.
ಮೀನ್ದ ಉಪ್ಪಡ್ ರೆಡಿ ಆತ್ಂಡ್ ಗೈಸ್. ಏತ್ ಸೂಪರ್ ಬೈದಿನಂದು ಮೀನ್ದ ಉಪ್ಪಡ್. ಇಷ್ಟ ಆಂಡ ಒಂಜಿ ಲೈಕ್ ಕೊರ್ಲೆ. ಏರೆನ್ನ ಚಾನಲ್ ಸಬ್ಸ್ಕ್ರೈಬ್ ಮಲ್ಜ, ಪ್ಲೀಸ್ ಸಬ್ಸ್ಕ್ರೈಬ್ ಮಲ್ತ್ ಸಪೋರ್ಟ್ ಮಲ್ಪಲೆ. ಸಪೋರ್ಟ್ ಏಪುಲ ಇಂಪಾರ್ಟೆಂಟ್. ಸಪೋರ್ಟ್ ಮಲ್ತರ್ನ ಎಡ್ಡೆಡ್ಡೆ ರೆಸಿಪಿ ಪಟ್ಟ ಎಂಕ್ಲೆಗ್ಲ ಮಸ್ತ್ ಖುಷಿ ಆಪುಂಡು ಸಪೋರ್ಟ್ ಮಲ್ಪರ್ ಪಂಡುದು.